ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಏನು ಅಪ್ಡೇಟ್ ಅಂದ್ರೆ, ಇದ್ರ ಬಗ್ಗೆ ಸ್ವಲ್ಪ ತಿಳಿಸೋದಕ್ಕಿಂತ ಮುಂಚೆ ಆದಷ್ಟು ಸಬ್ಸ್ಕ್ರೈಬರ್ ಸಿಕ್ಕಾಪಟ್ಟೆ ಕಡಿಮೆ ಆಗ್ತಿದ್ದಾರೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಇಮಿಡಿಯೇಟ್ಲಿ ಕಮೆಂಟ್ ಮಾಡಿ. ಅದಕ್ಕೆ 24 ಅವರ್ಸಲ್ಲಿ ನಾನು ನಿಮಗೆ ಇಮಿಡಿಯೇಟ್ಲಿ ರಿಪ್ಲೈ ಅಂತ ಕೊಟ್ಟೆ ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೊಂದು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ರೇಷನ್ ಕಾರ್ಡಿಂದ ಒಂದು ಅಪ್ಡೇಟನ್ನು ಬಂದಿದೆ. ಹೊಸ ಅರ್ಜಿ ಯಾರೆಲ್ಲ ಹಾಕಿಸ್ಕೊಳ್ತಿದ್ದೀರೋ ಅಂಥವ್ರಿಗೆಲ್ಲ ಭರ್ಜರಿ ಅವಕಾಶಗಳನ್ನು, ಸಿಕ್ಕಾಪಟ್ಟೆ ಅವಕಾಶಗಳನ್ನು ಕೊಡ್ತಾನೆ ಇದ್ದಾರೆ. ನಿನ್ನೆ 1 ಗಂಟೆ ಬಿಟ್ಟಿದ್ರು, ಮೊನ್ನೆ 1 ಗಂಟೆಗಳ ಕಾಲ ಬಿಟ್ಟಿದ್ರು. ಹೊಸ ಅರ್ಜಿ ಒಂದೊಂದು ಅವರ್ ಬಿಡ್ತಾನೆ ಇದ್ದಾರೆ. ದಯವಿಟ್ಟು ಇವತ್ತೂ ಸಹ ಯಾರೆಲ್ಲ ಹೊಸದಾಗಿ ಅರ್ಜಿಯನ್ನು ಅಪ್ಲೈ ಮಾಡಬೇಕು ಅಂಥವ್ರಿಗೆಲ್ಲ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತು ಒಂದು ಬಿಡುವಂಥ ಒಂದು ಸಾಧ್ಯತೆ ಹೆಚ್ಚಾಗಿದೆ. ನೀವೇನು ಮಾಡ್ತೀರಾ, ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡ್ಕೊಳ್ಳಿ, ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ನಿಮ್ಮ ಸೈಬರ್ನ ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡು ಆದಮೇಲೆ ಬೇಕಾದರೆ ಹೊಸ ಅರ್ಜಿ ನಿಮಗೆ ಲಿಂಕ್ ಏನಾದರೂ ನಿಮಗೆ ಬೇಕು ಅಂದರೆ ನಾನು ಇಮಿಡಿಯೇಟ್ಲಿ ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ. ನೀವು ಸಹ ಆ ಲಿಂಕ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹೊಸ ಅರ್ಜಿದು ಮಾತ್ರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ನೀವೇನಾದರೂ ಹೊಸದಾಗಿ ಅರ್ಜಿಯನ್ನು ಅಪ್ಲೈ ಮಾಡಬೇಕು ಅಂದರೆ ಕೂಡಲೇ ಆ ಲಿಂಕ್ ಮೂಲಕ ನೀವು ಅಪ್ಲೈಯನ್ನು ಮಾಡ್ಕೊಳ್ಬಹುದು. ಸೊ ಅದರ ಇನ್ನೊಂದು ಪಾಯಿಂಟ್ ಏನು ಅಂದರೆ, ಹೊಸದಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಡಿವಿಷನ್ ಏನು ಬರೋದಿಲ್ಲ. ಈ ಡಿಸ್ಟಿಕ್ ಸಪ್ರೇಟು, ಇನ್ನೊಂದು ಡಿಸ್ಟಿಕ್ಕಿಗೆ ಸಪ್ರೇಟು, ಈ ಥರ ಏನು ಬರೋದಿಲ್ಲ, ವೈಸ್ ಬರುತ್ತೆ. ಬಟ್ ನೀವೇನು ಮಾಡ್ತೀರಾ, ಹೊಸದಾಗಿ ಅಪ್ಲೈ ಮಾಡಬೇಕು ಅಂದರೆ ಯಾವ ಡಿಸ್ಟಿಕ್ ಆದರೂ ಪರವಾಗಿಲ್ಲ, ನೀವು ಒಂದೇ ಲಿಂಕಲ್ಲಿ ನೀವು ಅಪ್ಲೈಯನ್ನು ಮಾಡ್ಕೊಳ್ಬಹುದು. ತಿದ್ದುಪಡಿ ಮಾತ್ರ ಅದಕ್ಕೊಂದು ಸಪ್ರೇಟ್ 3 ಥರದ ಒಂದು ಡಿವಿಷನನ್ನು ಕ್ರಿಯೇಟ್ ಮಾಡಿರ್ತಾರೆ. ಅದೊಂದು 3 ಥರದ ಒಂದು ಗುಂಪುಗಳಿರ್ತದೆ. ಆ ಗುಂಪಿನಲ್ಲಿ ಅದು ಒಂದೊಂದು ಅವರು, ಇದು 1 ಅವರು, ಇನ್ನೊಂದು 1 ಅವರು, ಈ ಥರ ಒಂದು ಬಿಡುವಂಥ ಒಂದು ಸಾಧ್ಯತೆಗಳಿರ್ತದೆ. ನೀವು ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ಗೆ ಡಾಕ್ಯುಮೆಂಟ್ಸ್ಗಳು ಏನೇನು ತೊಗೊಂಡೋಗ್ಬೇಕು ಅಂದರೆ, 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಮತ್ತು ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು, ಇಷ್ಟು 6 ವರ್ಷದ ಒಳಗಿನ ಮಕ್ಕಳಿಗೆ ಡಾಕ್ಯುಮೆಂಟ್ಸ್ ಅಂತ ಹೇಳ್ಬೋದು. 6 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಅಥವಾ ಸದಸ್ಯರಿಗೆ ಮೇಯ್ನಾಗಿ ಕ್ಯಾಸ್ಟು, ಇನ್ಕಮು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಕಂಪಲ್ಸರಿಯಾಗಿ ಇರಬೇಕು. ಇಷ್ಟು ಡಾಕ್ಯುಮೆಂಟ್ಸ್ಗಳು ಎಲ್ಲ ಕರೆಕ್ಟಾಗಿರಬೇಕು. ಆಧಾರ್ ಕಾರ್ಡ್ ಆಗಲಿ, ಕ್ಯಾಸ್ಟು ಇನ್ಕಮ್ ಆಗಲಿ, ನೇಮ್ ಮಿಸ್ ಮ್ಯಾಚು ಅಥವಾ ಕ್ಯಾಸ್ಟೇ ಬೇರೆ ಥರ ಇರೋದು, ಕ್ಯಾಸ್ಟು ಸಹ ತಿದ್ದುಪಡಿ ಮಾಡಿಸ್ಕೊಂಡಿರೋದು, ಅವೆಲ್ಲ ಏನು ಇರಬಾರ್ದು. ಕ್ಯಾಸ್ಟ್ ಏನಾದರೂ ಬೇರೆದೇನಾದ್ರು ಕೂತ್ಕೊಂಡಿದ್ರೆ ಇಮ್ಮಿಡಿಯೇಟ್ಲಿ ತಿದ್ದುಪಡಿ ಮಾಡಿಸ್ಕೊಳ್ಳಿ. ಅದೇ ರೀತಿ ಅಡ್ರೆಸ್ಸು, ಹೆಸರು, ನಿಮ್ಮದು ತಂದೆ ತಾಯಿ ಹೆಸರು ಎಲ್ಲ ಫುಲ್ಲು ಕ್ಲಿಯರಾಗಿ ನೀಟಾಗಿ ಒಂದು ಕಡೆಯಿಂದ ಕರೆಕ್ಷನ್ಸ್ ಮಾಡಿಸ್ಕೊಳ್ಳಿ ಏನಾದರೂ ಪ್ರಾಬ್ಲಮ್ಗಳಿದ್ರೆ. ದಯವಿಟ್ಟು ನೀವೆಲ್ಲ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗಲಿ, ಡಾಕ್ಯುಮೆಂಟ್ಸ್ನ ಒಂದು ವೆರಿಫಿಕೇಷನ್ ನೀವು ಮಾಡಿಕೊಂಡ್ರೆ ಬೆಸ್ಟು.
ಆಧಾರ್ ಕಾರ್ಡು ಮೇಯ್ನಾಗಿ ವೆರಿಫಿಕೇಷನ್ ಮಾಡ್ಕೋಬೇಕು. ಯಾವುದಾದ್ರೂ ಸ್ಪೆಲ್ಲಿಂಗ್ಗಳು ಮಿಸ್ಟೇಕ್ ಇದೆಯಾ, ಯಾವುದಾದ್ರೂ ಡೇಟ್ ಆಫ್ ಬರ್ತ್ ಏನಾದರೂ ಮಿಸ್ಟೇಕ್ ಇದೆಯಾ, ಫೋಟೋ ಏನಾದರೂ ಇದೇ ಇಲ್ಲ ಅಥವಾ ಬೇರೆ ಏನಾದರೂ ಹಾಕಿಸ್ಕೊಳ್ಬೇಕಾ, ನಾನು ಈಗಿನ ಪ್ರೆಸೆಂಟ್ ಫೋಟೋ ಏನಾದರೂ ಆಧಾರ್ ಕಾರ್ಡ್ಗೆ ಆ್ಯಡ್ ಮಾಡಿಸ್ಕೊಳ್ಬೇಕಾ, ದಯವಿಟ್ಟು ಇದನ್ನೆಲ್ಲ ಯೋಚನೆ ಮಾಡ್ಕೊಳ್ಳಿ. ಅಡ್ರೆಸ್ಸು ಅಷ್ಟೇ, ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ಅಡ್ರೆಸ್ ಇರುತ್ತೋ ಅದೇ ಅಡ್ರೆಸ್ಗೆ ಒಂದು ಹೊಸ ಅರ್ಜಿ ಕೂತ್ಕೊಳ್ಳುತ್ತೆ. ಅಡ್ರೆಸ್ ಎಲ್ಲ ನಾವು ಟೈಪ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾವುದೇ ಸೈಬರಲ್ಲೂ ಅಷ್ಟೇ, ಅಡ್ರೆಸ್ ಟೈಪ್ ಮಾಡೋದಾಗಲಿ ನಿಮ್ಮ ಹೆಸರು ಟೈಪ್ ಮಾಡೋದಾಗಲಿ ಯಾವುದೇ ಕಾರಣಕ್ಕೂ ತೊಗೊಳ್ಳೋದೇ ಇಲ್ಲ. ದಯವಿಟ್ಟು ಆಧಾರ್ ಕಾರ್ಡಲ್ಲಿ ಏನು ಡೇಟಾ ಇರುತ್ತೋ ಅದೇ ಡೇಟಾ ಒಂದು ರೇಷನ್ ಕಾರ್ಡಲ್ಲಿ ಕೂರುತ್ತೆ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು, ಈ ಮಾಹಿತಿ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ, ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ಹೊಸದಾಗಿ ಅರ್ಜಿಯನ್ನು ಅಪ್ಲೈ ಮಾಡಬೇಕು ಅಂದರೆ, ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂದರೆ ಇಮಿಡಿಯೇಟ್ಲಿ ನೀವು ಡಾಕ್ಯುಮೆಂಟ್ಸ್ಗಳನ್ನ ಕರೆಕ್ಟಾಗಿ ಇಟ್ಕೊಂಡಿರ್ಬೇಕಾಗುತ್ತೆ. ಆನಂತರ ಇವತ್ತು ಸಹ ರೇಷನ್ ಕಾರ್ಡ್ಗೆ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಬಿಡುವಂಥ ಒಂದು ಸಾಧ್ಯತೆ ಇದೆ. ಇವತ್ತು ಸಹ ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿ. ನಾನೊಂದು ಲಿಂಕ್ ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಮೇಲೆ ಒಂದು ಗಂಟೆಗೆ ಒಂದ್ಸರಿ ಕ್ಲಿಕ್ ಮಾಡಿ ನೋಡಿ. ಅಟ್ಲೀಸ್ಟ್ ಒಂದು 3ರಿಂದ 4 ಗಂಟೆ ಆದರೂ ಬಿಡ್ತಾರೆ, ಅರ್ಥ ಆಯ್ತಾ? 3 ಗಂಟೆಯಿಂದ ಹಿಡಿದು 4 ಗಂಟೆ ತನಕ ನಿನ್ನೆ ಬಿಟ್ಟಿದ್ರು, ಇವತ್ತೂ ಸಹ ಅದೇ ಟೈಮಿಂಗ್ಸ್ ಫಾಲೋ ಮಾಡಬಹುದು ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಆ ಥರ ಆಗಿಲ್ಲ ಅಂದರೆ 11ರಿಂದ 12 ಗಂಟೆ, ಒಂದೊಂದು ಅವರ್ಗೂ ಒಂದೊಂದು ಸ್ವಲ್ಪ ಲಿಂಕ್ ಕ್ಲಿಕ್ ಮಾಡಿ ನೋಡ್ರಿ, ಏನು ಸಮಸ್ಯೆ ಆಗೋದಿಲ್ಲ. ಯಾಕೆಂದರೆ ಹೊಸದಾಗಿ ಅಪ್ಲೈ ಮಾಡಿಸ್ಕೊಳ್ಬೇಕು ಅಂದರೆ, ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ಯಾವ ಟೈಮ್ನಲ್ಲಿ ಬಿಡ್ತಾರೆ ಅಂತ ನಮಗೂ ಸಹ ಕರೆಕ್ಟಾದಂಥ ಒಂದು ಮಾಹಿತಿಗಳು ಸಿಗ್ತಾ ಇಲ್ಲ. ದಯವಿಟ್ಟು ನೀವು ಈ ಥರ ನೀವು ಅರ್ಜಿಯನ್ನು ಸಲ್ಲಿಸಬಹುದು, ಯಾವುದೇ ರೀತಿ ತೊಂದರೆಗಳು ಸಮಸ್ಯೆಗಳು ಬರೋದಿಲ್ಲ. ದಯವಿಟ್ಟು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇಮಿಡಿಯೇಟ್ಲಿ ಕಮೆಂಟ್ ಮೂಲಕ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ನಮ್ಗೆ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಏನೇ ಇದ್ದರೂ ಅದಕ್ಕೆ 24 ಅವರ್ಸಲ್ಲಿ ನಾನು ನಿಮಗೆ ರಿಪ್ಲೈನ ಕೊಟ್ಟೇ ಕೊಡ್ತೀನಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿಗೆ ಒಂದು ಲಿಂಕ್ ಮತ್ತು ಯಾವ ಟೈಮ್ನಲ್ಲಿ ಬಿಡಬಹುದು ಅನ್ನೋ ಒಂದು ಊಹೆ ಮೇಲೆ ಹೇಳಿದ್ದೀನಿ. ನಿನ್ನೆ ಬಿಟ್ಟಿದ್ರು, ಮೊನ್ನೆ ಬಿಟ್ಟಿದ್ರು ಸೇಮ್ ಟೈಮ್, ಇವತ್ತು ಸೇಮ್ ಟೈಮ್ನಲ್ಲಿ ಬಿಡಬಹುದು ಅನ್ನೋ ಒಂದು ಊಹೆ ಅಷ್ಟೇ, ಇನ್ನೇನೂ ಇಲ್ಲ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ತೀರೋ ಅದೇ ಟೈಮಿಂಗ್ಸ್ನ ಒಂದ್ಸರಿ ಫಾಲೋ ಮಾಡಿ, ಇಲ್ಲಾಂದರೆ ಒಂದು ಗಂಟೆಗೆ ಒಂದ್ಸರಿ ನೋಡ್ತಾ ಇರಿ, ಏನಿಲ್ಲ. ಬಿಟ್ಟರೆ 1 ಅವರ್ ಬಿಡ್ತಾರೆ, 1 ಅವರಲ್ಲಿ ನೀವು ಗಂಟೆಗೆ ಒಂದ್ಸರಿ ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ದಯವಿಟ್ಟು ಇಷ್ಟನ್ನು ಅರ್ಥ ಮಾಡಿಕೊಂಡು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೋದು, ಯಾವುದೇ ರೀತಿ ತೊಂದರೆಗಳು ತಾಪತ್ರಗಳು ಯಾವುದು ಬರೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸರ್ವರ್ ಅಂತೂ ಇಶ್ಯೂನೇ ಇರೋದಿಲ್ಲ, ಸರ್ವರ್ ಇಶ್ಯೂ ಇರೋದಿಲ್ಲ, ಕಾಯೋ ಪರಿಸ್ಥಿತಿನೇ ಇರೋದಿಲ್ಲ. ಹೋಗಿದ ತಕ್ಷಣ ಅರ್ಜಿ ಪಟ್ಟಂತ ಮುಗಿಯುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಯಾಕೆಂದರೆ ಜಾಸ್ತಿ ಜನಕ್ಕೆ ನಿನ್ನೆ ಮೊನ್ನೆ ಬಿಟ್ಟಿದ್ರು ಎಷ್ಟೋ ಜನ ಗೊತ್ತಿಲ್ಲ, ರೇಷನ್ ಕಾರ್ಡ್ ಹೊಸದಾಗಿ ಕೂಡಲೇ ಅಪ್ಲೈ ಆಗ್ತಿತ್ತದು ಇಮಿಡಿಯೇಟ್ಲಿ, ಏನೋ ಪ್ರಾಬ್ಲಮ್ಗಳು ಆಗ್ತಾನೆ ಇರಲಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂಡು ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಿಸ್ಕೊಂಡಿಲ್ಲ ಅಂದರೆ ಇಮಿಡಿಯೇಟ್ಲಿ ಹಾಕಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದ ಮಾಹಿತಿಗಳಿದ್ರೆ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.